ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಆಕ್ಷನ್ ಮುಗಿದ ನಂತರ ಹೊಸ ಆಟಗಾರರ ಬಗ್ಗೆ ದಿನೇಶ್ ಕಾರ್ತಿಕ್ ಅವರು ಏನೆಲ್ಲ ಹೇಳಿದ್ದಾರೆ, ಯಾಕೆ ಅವ್ರನ್ನ ಪರ್ಚೇಸ್ ಮಾಡಿದ್ರ ಅಂತ ಕಾರಣ ಕೊಟ್ಟಿದ್ದಾರೆ, ತಿಳ್ಕೊಂಬರೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೋ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಜಿತೇಶ್ ಶರ್ಮಾ ನಮ್ಮ ಇಂಡಿಯಾ ಮೂಲದ ಆಟಗಾರ. ಕಳೆದ ಬಾರಿ IPL ನಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಮಾಡಿದಾರೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಮತ್ತೆ ಇಂಟರ್ನ್ಯಾಷನಲ್ಗೂ ಕೂಡ ಚೆನ್ನಾಗಿ ಆಡಿದ್ರೆ ಇನ್ನು ಫ್ಯೂಚರ್ ನಮ್ಮ RCB ತಂಡಕ್ಕೆ ಬೇಕಾಗ್ತಾರೆ. ಮತ್ತೆ ಇಂಡಿಯನ್ ವಿಕೆಟ್ ಕೀಪರ್ ಬೇಕಾಗಿದ್ರು. ಹೀಗಾಗಿ ನಾವು ಇವ್ರನ್ನ ಜಾಸ್ತಿ ಹಣ ಕೊಟ್ಟು ಪರ್ಚೇಸ್ ಮಾಡಿದ್ವಿ. ಫಿಲಿಪ್ ಸಾಲ್ಟ್ ಅವರು ಕಳೆದ ಬಾರಿ KKR ತಂಡಕ್ಕೆ ಯಾವ ರೀತಿ ಆಡಿದಾರೆ ಅಂತ ಗೊತ್ತು. ಗನ್ ಬ್ಯಾಟ್ಸ್ಮನ್ ಆಗಿರೋದ್ರಿಂದ ನಮ್ಮ ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ ಸೂಟ್ ಆಗ್ತಾರೆ. ಪವರ್ ಪ್ಲೇ ಅಲ್ಲಿ ಚೆನ್ನಾಗಿ ರನ್ ಅನ್ನ ಕಲೆ ಹಾಕ್ತಾರೆ. ಹೀಗಾಗಿ ನಾವು ಇವ್ರನ್ನ ಟಾರ್ಗೆಟ್ ಮಾಡಿದ್ವಿ ಅಂತ ಹೇಳ್ತಾರೆ. ಮತ್ತೆ ಕಡಿಮೆ ಅಮೌಂಟ್ ನಲ್ಲಿ ಸುಯಶ್ ಶರ್ಮಾ ಅವರು ಬೇಕಾಗಿದ್ರು, ನಮಗೆ ಸ್ಪಿನ್ನರ್ ಬೇಕಾಗಿದ್ರು. ಬಟ್ ಕೆಲವು ಸ್ಪಿನ್ನರ್ ಮಿಸ್ ಆಗಿರೋದ್ರಿಂದ ನಾವು ಇವ್ರನ್ನ ಟಾರ್ಗೆಟ್ ಮಾಡ್ಬೇಕಾಯ್ತು. ಮತ್ತೆ ಇವ್ರು ನಮ್ಮ ತಂಡಕ್ಕೆ ಬಂದ್ರು. ಇನ್ನ ರಸಿಕ್ ದರ್ ಅವರು ಬೇಕಾಗಿರೋ ಒಂದು ಐಟಮ್ ಅಂತಾನೆ ಹೇಳ್ಬೋದು. ಒಳ್ಳೆ ಗನ್ ಬಾಲರ್ ಬೇಕಾಗಿತ್ತು ನಮ್ಮ ತಂಡಕ್ಕೆ. ಡೆತ್ ಓವರ್ ನಲ್ಲಿ ಕಡಿಮೆ ಎಕಾನಮಿಯಲ್ಲಿ ಬಾಲಿಂಗ್ ಮಾಡ್ತಾರೆ. ಹೀಗಾಗಿ ಅವರು ನಮ್ಮವರ ಒಂದು ಬಾಲಿಂಗ್ ನಮಗೆ ತುಂಬಾನೇ ಇಂಪ್ರೆಸ್ ಮಾಡ್ತೀವಿ. ಹೀಗಾಗಿ 2 ಕೋಟಿಯಿಂದ ನಾವು 6 ಕೋಟಿಗೆ ಜಾಸ್ತಿ ಮಾಡ್ಕೊಂಡು ಇವ್ರನ್ನ ತಂಡಕ್ಕೆ ಕರೆ ತರಬೇಕಾಯಿತು ಅಂತ ಹೇಳಿದ್ರು. ಹೊಸ ಆಟಗಾರರ ಬಗ್ಗೆ ಇಷ್ಟು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಲಿವಿಂಗ್ ಸ್ಟೋನ್ ಅವರು ಮ್ಯಾಕ್ಸ್ವೆಲ್ ಅವರ ರಿಪ್ಲೇಸ್ಮೆಂಟ್ ಅಂತೂ ಕೂಡ ಹೇಳಿದ್ರು. ಗೈಸ್, ಇದೇ ರೀತಿ IPL Auction ಬಗ್ಗೆ, IPL ಬಗ್ಗೆ, ಕಬಡ್ಡಿ, ಕ್ರಿಕೆಟ್ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಬೇಕೆಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.